ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಯಾವ ಪ್ರಾಣಿ ಪಕ್ಷಿಗಳು ಕೂಡ ಮಕ್ಕಳಿಗೋಸ್ಕರ ಆಸ್ತಿ ಮಾಡಿಲ್ಲ. ಮನುಷ್ಯ ಮಾತ್ರ ಆಸೆಯ ದಾಸ ಆಗ್ಯಾನೆ ಇವತ್ತಿನ ದಿವಸ. ಆದ್ರೆ ಅದೇ ವಿಚಾರವನ್ನು ಇಲ್ಲಿ ಬಸವಣ್ಣವರು ಕಟ್ಟಿಕೊಡ್ತಾರಲ್ಲ, ಈ ಬದುಕನ್ನು ಸಾರ್ಥಕಪಡಿಸ್ಕೊಳ್ಬೇಕಾದ್ರೆ, ಸುಂದರಗೊಳಿಸ್ಕೊಳ್ಬೇಕಾದ್ರೆ, ಈ ಬದುಕಿನೊಳಗೆ ಒಂದಿಷ್ಟು ಒಳಿತನ್ನು ಕಾಣಬೇಕಿದ್ರೆ ಮನುಷ್ಯನೊಳಗೆ ಆ ವಿಚಾರಗಳನ್ನು ನೂರ ನೋದಿ ನೂರ ಕೇಳಿದರೇನು, ಆಸೆ ಹರಿಯದು ರೋಷ ಬಿಡದು, ಮಾತಿನಂತೆ ಮನವಿಲ್ಲದ ಜಾತಿ ಡಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ ಅನ್ನುವಂಥ ವಚನದೊಳಗೆ ಏನು ಹೇಳ್ಕೊಂಡು ಬಂದಾರಲ್ಲ, ನಮ್ಮ ಮಾತುಗಳು ನಮ್ಮ ಬದುಕಿನೊಳಗೆ ಆಚರಣೆಗಳಾಗಿ ಬರಬೇಕೇ ಹೊರತು ಸುಮ್ಮನೆ ಓದೋದು, ಸುಮ್ಮನೆ ಕೇಳೋದ್ರಿಂದ ಬದುಕಿನೊಳಗೆ ಯಾವ ಬದಲಾವಣೆಗಳು ಬರಂಗಿಲ್ಲ ಅನ್ನುವಂಥ ವಿಚಾರವನ್ನು ಇಲ್ಲಿ ಕಟ್ಟಿಕೊಡ್ತಾರೆ. ಮನುಷ್ಯನ ಆಸೆ ಕಡಿಮೆನ ಆಗಂಗಿಲ್ಲ. ಒಂದೂರೊಳಗೆ ಒಬ್ಬ ಭಾಳ ದೊಡ್ಡ ಸಿರಿವಂತ, ಬದುಕಿನೊಳಗೆ ಸಾಕಷ್ಟು ದುಡ್ದ, ಸಾಕಷ್ಟು ಗಳಿಸಿದ, ಗಳಿಸಿದ ಮೇಲೆ ತನ್ನ ಮಕ್ಕಳಿಗೂ ಕೂಡ ಚೆನ್ನಾಗಿ ಓದಿಸಿದ, ಅವ್ರದೆಲ್ಲ ಮದುವೆ ಮಾಡಿದ, ಅವ್ರಿಗೆಲ್ಲ ದೊಡ್ಡ ದೊಡ್ಡ ಉದ್ಯೋಗಗಳನ್ನು ನಡೆಸ್ಕೊಂಡು ಬರ್ತಾ ಇದ್ರು. ಬೇರೆ ಬೇರೆ ಊರಿನೊಳಗಿದ್ರು. ಸಾವ್ಕಾರ ಜೀವನ ಪೂರ ದುಡ್ದು ಗಳಿಸಿದ್ದ, ವಯಸ್ಸಾಯಿತು, ಇನ್ನೇನು ಆಯುಷ್ಯ ಮುಗಿತಾ ಬಂತು. ಮುಗಿತಾ ಬಂದಾಗ ಒಂದಿನ ಆರಾಮ್ ತಪ್ಪಿತು. ಆರಾಮ್ ತಪ್ಪಿದ ತಕ್ಷಣ ಅವನಿಗೆ ಅನಿಸ್ತು, ಇನ್ನು ದಿನ ಭಾಳ ಇಲ್ಲ ನಂದು, ಎಲ್ಲ ಮಕ್ಕಳನ್ನ ಕರೆದು ಅವ್ರವ್ರ ಆಸ್ತಿ ಅವ್ರವ್ರಿಗೆ ಪಾಲು ಮಾಡಿ ಕೊಟ್ಬಿಟ್ನೆ ಅಂದ್ರೆ ನನ್ನ ಜವಾಬ್ದಾರಿ ಮುಗೀತದ ಅಂಥೇಳಿ ವಿಚಾರ ಮಾಡಿ ಎಲ್ಲ ಮಕ್ಕಳಿಗೂ ಕರೆಯಕ್ಕೆ ಕಳಿಸಿದ. ಸರಿ, ಮಕ್ಕಳು ಎಲ್ಲರೂ ನಮ್ಮಪ್ಪಗೆ ಆರಾಮಿಲ್ಲ ಅಂತ ಹೋಗೋಣ ಅಂಥೇಳಿ ಮಕ್ಕಳು ಬಂದರು. ಎಲ್ಲ ಮಕ್ಕಳಿಗೂ ಕೂಡ ಸರಿಯಾಗಿ ಆಸ್ತಿಗಳನ್ನು ಸಮವಾಗಿ ಭಾಗ ಮಾಡಿ ಅದೆಲ್ಲವನ್ನು ಕಾಗದ ಪತ್ರಗಳನ್ನು ಬರೆದು ಇಟ್ಟ. ಎಲ್ಲ ಇಟ್ಟ ಮೇಲೆ ಮುಂದೆ ಒಂದು ದಿನದೊಳಗೆ ಮಾತು ಹೋಗಿಬಿಟ್ಟು ಯಜಮಾನಗೆ. ವಯಸ್ಸಾಗಿತ್ತು, ಮಾತು ಹೋದು, ಸಾವಿಗೂ ಸ್ವಲ್ಪ ಮುಂಚೆ ಮಾತುಗಳು ಹೋಗಿಬಿಟ್ಟು. ಹೋದ ಮೇಲೂ ಸುಮ್ಮನೆ ಇರಲಿಲ್ಲ. ಹೋದ ಮೇಲೂ ಒಂದು ಸರಿ ಏನಾಯಿತು ಅಂದ್ರೆ, ಅಲ್ಲೇ ಕೆಳಗಡೆ ಮೇಲೆ ಮಂಚ ಹಾಕಿದ್ರು, ಮಂಚದ ಮ್ಯಾಗ ಅಜ್ಜ ಮಕ್ಕೊಂಡನ, ಮಾತು ಹೋಗಿಬಿಟ್ಟಾವು. ಮಾತು ಹೋದಾಗ ಆ ಮಕ್ಕಳು ಎದುರುಗಡೆ ನಿಂತಾರ, ತಂದೆಗೆ ಮಾತು ಹೋಗ್ಯಾವು, ಯಾವ ಕ್ಷಣದೊಳಗೆ ಪ್ರಾಣ ಹೋಗ್ತದಂಥೇಳಿ ಗೊತ್ತಿಲ್ಲ, ಈ ಕ್ಷಣದೊಳಗೆ ನಾವು ಹತ್ತಿರ ಇರಬೇಕು ಅಂತ ಎಲ್ಲ ಮಕ್ಕಳು ಎದುರಿಗೆ ನಿಂತಾರ. ಕೆಳಗಡೆನ ಒಂದು ದನದ ಕೊಟ್ಟಿಗೆ ಇತ್ತು, ದನದ ಹಕ್ಕಿ ಅಂತ ಹೇಳಿ ಕರಿತೀವಿ ನಾವು. ಮೊದಲು ಒಕ್ಕಲತನದ ಮನೆಗಳೊಳಗೆ ಹಾಗೆ ಇರ್ತಿದ್ವು, ಮೇಲೆ ಮನುಷ್ಯರು ಇರಬೇಕು, ಒಳಗೆ ಅಡಿಗೆ ಮನೆ, ಕೆಳಗೆ ದನದ ಹಕ್ಕಿಗಳು ಇರ್ತಾಯಿದ್ವು. ಆ ದನದ ಹಕ್ಕಿ ಕಡೆ ಕೈ ತೋರ್ಸಾಕತ್ತ ಸಾವ್ಕಾರ.
ತೋರ್ಸಕತ್ತಾನ. ಮಕ್ಕಳು ವಿಚಾರ ಮಾಡ್ತಾರೆ, ನಮ್ಮಪ್ಪ ಯಾಕ ಭಾಳ ಸೊನ್ನೆ ಮಾಡಾಕತ್ತಾನ ಇಲ್ಲೇ, ಇಲ್ಲಿ ಏನಿರಬಹುದು ಅಂಥೇಳಿ ಅವ್ರ ತಲೆಯೊಳಗೆ ಬಂತು. ಏನಪ್ಪ ಏನು ಏನಾರ ಹೇಳು, ಏನೈತೆ ಅಲ್ಲೇ ಅಂಥೇಳಿ ಕೇಳ್ತಾರೆ ಅವ್ರು. ಯಾಕಂದ್ರೆ ಜೀವನ ಪೂರ್ತಿ ಸಾಕಷ್ಟು ದುಡಿದು ಗಳಿಸಿದ್ದ ಮನುಷ್ಯ, ಸಾವಿರಾರು ಎಕರೆ ಗಂಟ್ಲೆ ಹೊಲ, ಕ್ವಿಂಟಲ್ ಗಂಟ್ಲೆ ಬಂಗಾರ, ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ ಏನೆಲ್ಲವನ್ನು ಗಳಿಸಿದ್ದ. ಆ ಗಳಿಸಿದಂಥ ಮನುಷ್ಯ ಈಗ ಎಲ್ಲ ಮಾಡಿಕೊಟ್ಟ ಮೇಲೂ ನಮ್ಮ ಅಪ್ಪಗೆ ಏನಾರ ನೆನಪು ಹೋಗೈತಾನೆ, ಇಲ್ಲಿ ಏನರ ಇಟ್ಟಾನನ ಅನ್ನುವಂಥ ವಿಚಾರ ಆ ಮಕ್ಕಳ ತಲೆಯೊಳಗೆ ಬಂತು. ಅವ್ರಂತಾರ, ನಮ್ಮಪ್ಪ ಏನೋ ಹೇಳ್ಬೇಕಂತಾನ, ಆದ್ರೆ ಹೇಳಕ್ಕಾಗವಲ್ದು, ಏನು ಮಾಡಬೇಕು ಏನು ಮಾಡಬೇಕು ಅಂದಾಗ ಮಕ್ಕಳೆಲ್ಲರೂ ನಾಲ್ಕು ಮಂದಿ ಮಾತಾಡ್ಕೋತಾರೆ. ಮಾತಾಡ್ಕೊಂಡು ಅವ್ರು ಅಂತಾರ, ನಮ್ಮಪ್ಪ ಸುಮ್ಮ ಸುಮ್ಮನೆ ಹಂಗೆ ಕೈ ಮಾಡಂಗಿಲ್ಲ, ಭಾಳ ತ್ರಾಸ ಮಾಡ್ಕೊಳಕತ್ತಾನವ. ಹಕ್ಕಿ ಕಡೆ ಕೈ ಮಾಡ್ತಾನ, ಹ್ಞೂ ಅಂತಾನ, ಹಕ್ಕಿ ಕಡೆ ಕೈ ಮಾಡ್ತಾನ, ಹ್ಞೂ ಅಂತಾನ, ಆ ದನದ ಕೊಟ್ಟಿಗೆ ಕಡೆ ಅಂದಾಗ ಮಕ್ಕಳು ವಿಚಾರ ಮಾಡ್ತಾರ, ಅಪ್ಪ ಏನೋ ಭಾಳ ದೊಡ್ಡದು ಹೇಳ್ಬೇಕಂತಾನ, ಏನಾರ ಮಾಡಿ ಅವನಿಗೆ ಒಳ್ಳೆ ಡಾಕ್ಟ್ರನ್ನ ಕರೆಸಿ ಒಂದು ಯಾವ್ದಾರ ಸರಿಯಾಗಿ ಅವನಿಗೆ ಚಿಕಿತ್ಸೆ ಕೊಡಿಸಿದ್ವಿ ಅಂತಂದ್ರೆ ಅವನಿಗೆ ಏನರ ಮಾತಾಡ್ಬೋದೇನೋ ಹೇಳ್ಬೋದೇನೋ ಅಂಥೇಳಿ ವಿಚಾರ ಮಾಡ್ತಾರೆ. ವಿಚಾರ ಮಾಡಿ ಒಬ್ಬ ವಿದೇಶದೊಳಗೆ ಕೆಲಸ ಮಾಡಿ ಬಂದಿರತಕ್ಕಂಥ ಒಳ್ಳೆ ಡಾಕ್ಟ್ರನ್ನ ವಿಚಾರ ಮಾಡ್ತಾರೆ. ವಿಚಾರ ಮಾಡಿ ಅವ್ರನ್ನ ಕರೆಯಾಕೆ ಕಳಿಸ್ತಾರೆ. ಕರೆಯಾಕೆ ಕಳಿಸಿದಾಗ ಡಾಕ್ಟ್ರ್ ಬಂದು ಚೆಕ್ ಮಾಡ್ತಾನೆ. ಚೆಕ್ ಮಾಡಿದ ಮೇಲೆ ಏನಿಲ್ಲಪ್ಪ, ಏನು ಭಾಳ ಉಳ್ದಿಲ್ಲ, ಜೀವ ಇನ್ನೂ ಈಗಲೂ ಆಗಲೂ ಹೋಗುವಂಗೆ ಆಗೈತಿ, ಆದ್ರೆ ಏನು ಮಾಡೋದದ, ಈಗ ಅಕಸ್ಮಾತ್ ಇನ್ನೊಂದು ಕ್ಷಣ ನಾವು ಇನ್ನೊಂದು ತಾಸು ಇದ್ವಿ ಅಂದ್ರೆ ಪ್ರಾಣ ಹೋಗ್ತದ ಅಂದ. ಇನ್ನೊಂದು ತಾಸಿನೊಳಗೆ ಪ್ರಾಣ ಹೋಗ್ತದ, ತೊಗೊಂಡು ಏನು ಮಾಡ್ತೀರಿ ಅಂದ. ಇಲ್ರಿ ಡಾಕ್ಟ್ರ, ಏನಾರ ಮಾಡ್ರಿ ನೀವು, ನಮ್ಮಪ್ಪ ಏನೋ ಹೇಳ್ಬೇಕಂತಾನ, ಒಂದು 30 ಸೆಕೆಂಡ್ ನೀವು ಅಥವಾ ಒಂದು ನಿಮಿಷ ಅವ ಮಾತಾಡುವಂಗಾದ್ರೆ ಸಾಕು, ಅದಕ್ಕೆ ಏನು ಚಿಕಿತ್ಸೆ ಬೇಕು ಅದನ್ನು ಕೊಡ್ರಿ ಅಂದ. ಆವಾಗ ಆ ಮಕ್ಕಳೆಲ್ಲ ಆ ಡಾಕ್ಟ್ರು ವಿಚಾರ ಮಾಡ್ತಾನೆ. ಡಾಕ್ಟ್ರು ವಿಚಾರ ಮಾಡಿ ಆ ಸರಿಯಾಗಿ ಅವ್ರನ್ನ ಇನ್ನೊಂದು ಸರಿ ತಪಾಸಣೆ ಮಾಡಿ ಹೇಳ್ತಾನೆ, ಏನಿಲ್ಲ, 2 ಲಕ್ಷ ರೂಪಾಯಿಗೆ ಒಂದು ಇಂಜೆಕ್ಷನ್ ಬರ್ತದೆ, 2 ಲಕ್ಷ ರೂಪಾಯಿ ಕೊಟ್ಟರೆ ಒಂದು ಇಂಜೆಕ್ಷನ್ ಬರ್ತದೆ, ಆ ಇಂಜೆಕ್ಷನ್ ಮಾಡಿದ್ರೆ ನಿಮ್ಮಪ್ಪ ಒಂದು 30 ಸೆಕೆಂಡೋ 20 ಸೆಕೆಂಡೋ ಮಾತಾಡ್ಬೋದು ನೋಡು ಅಂದ್ರೆ. ಅಂದಾಗ ಇವ್ರ ಮಕ್ಕಳು ವಿಚಾರ ಮಾಡ್ತಾರೆ, ಅಲ್ಲ ನಮ್ಮಪ್ಪ ಕೋಟಿ ಗಂಟ್ಲೆ ದುಡಿದು ಇಟ್ಟಾನ, ಇನ್ನು ಅಕಸ್ಮಾತ್ ಅಲ್ಲಿ ಏನಾರ ಭಾಳ ಇತ್ತಂದ್ರೆ 2 ಲಕ್ಷ ಖರ್ಚು ಮಾಡೋದ್ರಿಂದ ಒಂದು ಕೋಟಿ ಗಂಟ್ಲೆ ಬರ್ತಿತ್ತಂದ್ರೆ ಯಾಕೆ ಮಾಡಬಾರ್ದು? ಆಯ್ತು ರೀ ಡಾಕ್ಟ್ರ್, ಏನರ ಆಗಲಿ, ನಮ್ಮಪ್ಪ ಭಾಳ ತ್ರಾಸು ಮಾಡ್ಕೊಳಕತ್ತಾನ ಅಂದಾಗ ಅಲ್ಲಿ ಭಾಳ ಏನೋ ಇಟ್ಟಾನ, ಅದಕ್ಕೆ ನೀವು ಇಂಜೆಕ್ಷನ್ ಮಾಡೇ ಬಿಡ್ರಿ, ಅದು ಏನಾಗತ್ತಾಗಲಿ ನಾವು ಕೊಡ್ತೀವಿ ಅಂದ್ರೆ ಅವ್ರು. ಅಂದಮೇಲೆ ಸರಿ ಅಂಥೇಳಿ ಡಾಕ್ಟ್ರ್ ಇಂಜೆಕ್ಷನ್ ತೊಗೊಂಡು ಬಂದ. ಇಂಜೆಕ್ಷನ್ ಮಾಡಿದ. ಇಂಜೆಕ್ಷನ್ ಮಾಡೋಣ ಅಜ್ಜಗ ಸಾವ್ಕಾರಗೆ ಭಾಳ ಸಿಟ್ಟು ಬಂದ್ಬಿಟ್ಟಿತ್ತು. ಅಲ್ಲ, ಇವು 2 ಲಕ್ಷ ರೂಪಾಯಿ ಹಾಳು ಮಾಡಿದ್ವಲ್ಲ, ನಾನು ಏನು ಹೇಳಾಕತ್ತೀನೋ ನಿಮ್ಗೆ, ಅಲ್ಲಿ ಕೊಟ್ಟಿಗ್ಯಾಗ ಕೆಳಗೆ ಹಕ್ಕ್ಯಾಗ ಎಮ್ಮಿ ಕರ ಕಸಬರಿಗೆ ತಿನ್ನಕತ್ತೈತಿ, ಅದನ್ನು ಬಿಡಿಸ್ರಿ ಅಂತ ಹೇಳಾಕತ್ತೀನಿ, ನೀವೇನು ಮಾಡ್ರೋ ಹುಚ್ಚುಗೊಟ್ಟಿಗಳ ಅಂದ. ಅಂದ ಪ್ರಾಣ ಹೋಯ್ತು. ಅಂದಾಗ ಮನುಷ್ಯನ ಆಸೆ ಅನ್ನುವಂಥದ್ದು ಎಷ್ಟಿರ್ತದ ಅಂಥೇಳಿ ಇಲ್ಲಿ ವಿಚಾರ ಮಾಡಬೇಕಾಗ್ಯದ. ತಂದೆ ಅನ್ನುವಂಥವನು ತನ್ನ ಪ್ರಾಣ ಹೋಗಾಕತ್ತದ, ಆದ್ರೆ ಆ ಎಮ್ಮಿ ಕರ ತಿನ್ನೋದು ಕಸಬರಿಗೆ ಬಗ್ಗೆ ಲಕ್ಷ್ಯ ಕೊಟ್ಟ, 2 ಲಕ್ಷ ರೂಪಾಯಿ ಆ ವಿಚಾರ ಹೇಳಾಕ 2 ಲಕ್ಷ ರೂಪಾಯಿ ಕಳ್ಕೊಂಡ. ಅದೇ ರೀತಿ ಮಕ್ಕಳು ತಂದೆಯಿಂದ ಸಾಕಷ್ಟು ಆಸ್ತಿ ಬಂದಿದ್ರು ಕೂಡ ತಂದೆ ಇನ್ನೂ ಏನೋ ಇಟ್ಟಾನೇನೋ, ಇನ್ನೂ ಕೊಡ್ತಾನೇನೋ ಅನ್ನುವಂಥ ಆಸೆ ಅದಾವಲ್ಲ, ಅಂಥ ದುರಾಸೆ ಯಾವುದೇ ಒಳಿತಿಗೆ ಕಾರಣ ಆಗಂಗಿಲ್ಲ. ಆದ್ರೆ ಇಲ್ಲೇನು ಶಿವಶರಣರು ತಮ್ಮ ಆಸೆಯನ್ನು ಮೀರಿ ಈ ಲೋಕಕ್ಕೆ ಮಾರ್ಗದರ್ಶನವನ್ನು ಮಾಡಿದ್ರಲ್ಲ, ಅಂಥ ಮಾರ್ಗದರ್ಶನದ ಬದುಕು ನಮ್ಮದಾಗಬೇಕು ಅನ್ನುವಂಥ ವಿಚಾರವನ್ನು ನಾವು ಅರ್ಥೈಸ್ಕೊಳ್ಬೇಕಾಗ್ಯದ ಅನ್ನುವಂಥ ವಿಚಾರ ಇಲ್ಲಿ ಬರ್ತದ. ಆಮೇಲೆ ಯಾವುದನ್ನು ಮಾಡಿದರೂ ಕೂಡ ಮನುಷ್ಯನಿಗೆ ಅಹಂಕಾರ ಒಂದು ಬರಬಾರ್ದು, ಆಸೆ ಬರಬಾರ್ದು, ಜೊತೆಗೆ ಮನುಷ್ಯನಿಗೆ ಅಹಂಕಾರ ಬರಬಾರ್ದು. ಈ ಲೋಕದೊಳಗೆ ಏನೆಲ್ಲವನ್ನು ನೀಡಿ ಸುಮ್ಮನೆ ಇರುವಂಥ ಸಾಕಷ್ಟು ವಿಚಾರಗಳದಾವು. ಒಂದು ಕಡೆ DVG ಅವರು ತಮ್ಮ ಒಂದು ಮಂಕುತಿಮ್ಮನ ಕಗ್ಗದೊಳಗೆ ಹೇಳ್ತಾರೆ, ಇಳೆಯಿಂದ ಮೊಳಕೆಗೆ ತಮಟೆಗಳಿಲ್ಲ, ಫಲಮಾಗು ಒಂದು ತುತ್ತುರಿ ಧ್ವನಿ ಇಲ್ಲ, ಬೆಳಕೀವ ಸೂರ್ಯಚಂದ್ರರ ಒಂದಿನಿತು ಸದ್ದಿಲ್ಲ, ಹೊಲಿನಿನ್ನ ತುಟಿಗಳನ್ನು ಮಂಕುತಿಮ್ಮ ಅಂತ ಹೇಳ್ತಾರೆ ಅವ್ರು. ಈ ಲೋಕದೊಳಗೆ ಇಳೆಯಿಂದ ಮೊಳಕೆಗೆ ತಮಟೆಗಳಿಲ್ಲ, ಎಂತೆಂಥ ದೊಡ್ಡ ದೊಡ್ಡ ಕೆಲಸ ಮಾಡ್ತಾವ. ಈ ಭೂಮಿಯಿಂದ ಮೊಳಕೆ ಹೊರಗೆ ಬರ್ತದಲ್ಲ, ಅದ್ಯಾವುದೂ ಕೂಡ ತಮಟೆ ಹೊಡ್ಕೊಂಡು ಹೇಳಿಲ್ಲ ಅದು. ಎಷ್ಟು ಮೊಳಕೆಗಳು, ಒಂದು ಬೀಜಕ್ಕೆ ಒಂದು ಮೊಳಕೆ ಬಂತು ಅಂದ್ರೆ ಸಾವಿರಾರಲ್ಲ ಲಕ್ಷಗಂಟ್ಲೆ ಕಾಳಾಗಿ, ಒಂದಕ್ಕೆ ಲಕ್ಷ ಆಗಿ ಅದು ಈ ಲೋಕದ ಹಸಿವನ್ನು ನೀಗಿಸ್ತದ. ಎಷ್ಟೊಂದು ಜೀವಕ್ಕೆ ಆಹಾರವನ್ನು ನೀಡ್ತದ. ಹಸಿರಿನ ಮುಖಾಂತರ ಆಹಾರವಾಗಿ ಎಷ್ಟು ಜನರ ಜೀವನವನ್ನು ರೂಪಿಸ್ತದ, ಎಷ್ಟು ಜನರ ಹಸಿವನ್ನು ಹಿಂಗಿಸ್ತದ. ಇಷ್ಟೆಲ್ಲ ಮಾಡಿನೂ ಕೂಡ ಅದು ಅಹಂಕಾರ ಪಟ್ಕೊಂಡಿಲ್ಲ, ಅದು ತಮಟೆ ತೊಗೊಂಡು ಹೊಡ್ಕೊಂಡು ಹೇಳಲ್ಲ. ಫಲಮಾಗು ಒಂದು ತುತ್ತುರಿ ಧ್ವನಿ ಇಲ್ಲ. ಎಷ್ಟು ಹಣ್ಣುಗಳನ್ನು ಭಗವಂತ ಸೃಷ್ಟಿ ಮಾಡ್ಯಾನ ಈ ಲೋಕದೊಳಗೆ, ಎಷ್ಟೆಲ್ಲ ಹಣ್ಣುಗಳದಾವ ನಮ್ಮ ಪ್ರಕೃತಿಯೊಳಗೆ, ಎಷ್ಟೆಲ್ಲ ಹಣ್ಣುಗಳಿದ್ರೂ ಕೂಡ ಫಲಮಾಗು ಒಂದು ತುತ್ತುರಿ ಧ್ವನಿ ಇಲ್ಲ. ಅಂದ್ರೆ ಅಷ್ಟೆಲ್ಲ ಹಣ್ಣುಗಳನ್ನು ತಿನ್ನುವಂಥ ಪ್ರತಿಯೊಬ್ಬರಿಗೆ, ಪ್ರತಿಯೊಂದು ಜೀವಿಗಳಿಗೂ ಹಣ್ಣು ಕೊಟ್ಟು, ಸಿಹಿಯಾಗಿರ್ತಕ್ಕಂಥ ಹಣ್ಣುಗಳನ್ನು ಕೊಟ್ಟು ಅವರೊಳಗೆ ಒಂದು ಚೈತನ್ಯವನ್ನು ತುಂಬತಕ್ಕಂಥ ಕೆಲಸ ಎಲ್ಲ ಹಣ್ಣುಗಳ ಮರ ಮಾಡಿದರೂ ಕೂಡ ಅವ್ಯಾವು ತುತ್ತೂರಿ ತಗೊಂಡು ಒದರ್ಕೊಂತ, ಏ ನಾವು ಇಷ್ಟು ಮಂದಿ ಅದೀವಿ, ನಾವು ಹಣ್ಣು ಕೊಟ್ಟಿವಿ ನಿಮ್ಗೆ ಅಂತ ಹೇಳಿಲ್ಲ, ಇಷ್ಟು ಕೊಟ್ಟಿವಿ ಅಷ್ಟು ಕೊಟ್ಟಿವಿ ಅಂತ.
ಬೆಳಕೀವ ಸೂರ್ಯಚಂದ್ರರ ಒಂದಿನಿತೂ ಸದ್ದಿಲ್ಲ. ಇದು ಒಂದು ರೀತಿ ಆದ್ರೆ ಹಗಲ ಸೂರ್ಯ ಬೆಳಗ್ತಾನ, ರಾತ್ರಿ ಚಂದ್ರ ಬೆಳಗ್ತಾನ. ಈ ಲೋಕವನ್ನು ಬೆಳಕನ್ನು ನೀಡುವಂಥ ಅವ್ರು ಯಾರೂ ಕೂಡ ಸೂರ್ಯಚಂದ್ರರ ಒಂದಿನಿತೂ ಸದ್ದಿಲ್ಲ, ಅವ್ರದ್ದು ಸಪ್ಳನ ಇಲ್ಲ. ಬರ್ತಾರ ಸುಮ್ಮನೆ ಗದ್ಲಿಲ್ಲಾರ್ದಂಗೆ ಬೆಳಕು ಕೊಡ್ತಾರ, ಈ ಲೋಕಕ್ಕೆ ಚಟುವಟಿಕೆ ಮಾಡಕ್ಕೆ ಹಚ್ತಾರ, ಮಾಡಿ ಹೋಗಿಬಿಡ್ತಾರೆ. ಆ ರೀತಿಯೊಳಗೆ ನಾವು ಏನೂ ಮಾಡ್ಲಾರ್ದಂಗೆ ಅಹಂಕಾರ ಪಟ್ಕೋತೀವಿ. ನಾನು ಅದನ್ನು ಮಾಡಿದೆ, ನಾನು ಇದನ್ನು ಮಾಡಿದೆ, ನಾನು ಅಲ್ಲಿ ಕೊಟ್ಟೆ, ನಾನು ಇಲ್ಲಿ ಕೊಟ್ಟೆ, ನಾನು ಅಷ್ಟು ಕೊಟ್ಟೆ, ನಾನು ಇಷ್ಟು ಕೊಟ್ಟೆ, ನಾನು ಇಷ್ಟು ಓದಿದೆ, ಅಷ್ಟು ಗಳಿಸಿದೆ. ಇವ್ಯಾವೂ ಕೂಡ ಮನುಷ್ಯನಿಗೆ ಶಾಶ್ವತ ಅಲ್ಲ. ಶಾಶ್ವತ ಅನ್ನುವಂತಹದ್ದು ಜ್ಞಾನ, ತಿಳುವಳಿಕೆ, ಸಂಸ್ಕಾರ. ಯೋಗ್ಯವಾಗಿರ್ತಕ್ಕಂಥ ಸಂಸ್ಕಾರವನ್ನು ಪಡ್ಕೊಂಡು ಆಸೆ ಅನ್ನುವಂಥದ್ದು ಯಾವುದು, ದುರಾಸೆ ಅಂದರೆ ಯಾವುದು, ನಮ್ಮ ದುಡಿಮೆಯ ಫಲ ನಾವು ತಗೋತೀವಿ ಅಂತಂದ್ರೆ ಅದು ನಮ್ಮ ಹಕ್ಕಾಗ್ತದೆ. ಆದ್ರೆ ಅದನ್ನು ಇನ್ನೊಬ್ಬರದನ್ನು ಅಪಹರಿಸಿ ಪಡ್ಕೊಳ್ಳುವಂಥದ್ದಾದ್ರೆ ಅಥವಾ ಇನ್ನೊಬ್ಬರಿಗೆ ಇದ್ದದ್ದು ನಮಗೆ ಬೇಕು ಅಂಥೇಳಿ ಬಯಸೋದಾದ್ರೆ ಅದಕ್ಕೆ ಆಸೆ ಅಂತ ಕರೀತಾರೆ. ಅಂಥ ಆಸೆ ಯಾವತ್ತೂ ದುಃಖಕ್ಕೆ ಮೂಲ ಅನ್ನುವಂಥ ವಿಚಾರವನ್ನು ನಮ್ಮ ಸಂತ ಮಹಾಂತರು, ಹಿರಿಯರು, ಜ್ಞಾನಿಗಳು ಎಲ್ಲರೂ ಕೂಡ ಹೇಳ್ಕೊಂಡು ಬರ್ತಾರೆ ಅನ್ನುವಂಥ ವಿಚಾರ ಇಲ್ಲಿ ನಾವು ಚಿಂತನೆ ಮಾಡಬೇಕಾಗ್ಯದ.